ಚಿತ್ರದುರ್ಗ ಜಿಲ್ಲೆಯ ಶ್ರೀ ಜಯದೇವ ಮುರುಘರಾಜೇಂದ್ರ ಸ್ವಾಮಿಯವರ 150ನೇ ಜಯದೇವ ಮುರುಘರಾಜೇಂದ್ರ ಪ್ರಯುಕ್ತ ಶ್ರೀ ಜಯದೇವ ಮುರುಘರಾಜೇಂದ್ರ ಹಾಸ್ಟೆಲ್ನಲ್ಲಿ ಪುಷ್ಪಾರ್ಚನೆ ಮಾಡಲಾಯಿತು. ನಂತರ ಶ್ರೀ ಜಯಚಾಮರಾಜೇಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ವಿತರಣೆ ಮಾಡಿ ಶುಭ ದಿನವನ್ನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜೆಎಸ್ ಮುರುಗೇಂದ್ರಪ್ಪ, ಮ್ಯಾನೇಜರ್ ಪ್ರಕಾಶ್, ನಗರಸಭಾ ಸದಸ್ಯರು ರಾಜಶೇಖರ್ ಗುರುಮೂರ್ತಿ, ಕೆಸಿ ನಾಗರಾಜ್, ಬಕ್ಕಪ್ಪ ಶಿವು, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಭ್ಯರ್ಥಿ ಕಿರಣ್ ವಿಭವ್ ಇಟ್ಟಗಿ, ಶಯಂಕ್ ಇಟ್ಟಗಿ ಉಪಸ್ಥಿತರಿದ್ದರು. ವರದಿ ಉಮೇಶ್ ಜಿಕೆ.
ಈ ದಿನ ಜಯದೇವ ಮುರುಘರಾಜೇಂದ್ರ ಸ್ವಾಮೀಜಿಯವರ 150ನೆಯ ಜನ್ಮ ದಿನೋತ್ಸವವನ್ನು ಅರಸೀಕೆರೆಯಲ್ಲಿ ಹಮ್ಮಿಕೊಂಡಿದ್ದೆವು. ಜಯದೇವ ಹಾಸ್ಟೆಲ್ನಲ್ಲಿ ಈ ದಿನ ಕಾರ್ಯಕ್ರಮ ಪ್ರಾರಂಭವಾಗಿ ಶ್ರೀಯವರ ಒಂದು ಭಾವಚಿತ್ರಕ್ಕೆ ನಾವು ಮಾಲಾರ್ಪಣೆ ಮಾಡಿ, ಈ ದಿನ ನಾವು ಈ ಜೆಸಿ ಆಸ್ಪತ್ರೆಯ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸುವ ಮೂಲಕ ಈ ದಿನವನ್ನು ಶುಭವಾಗಿ ಆಚರಿಸಿದೆವು.
ಮಠದ ಮಠದ ಶ್ರೀ ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ 150ನೇ ಜನ್ಮ ದಿನೋತ್ಸವ ಪ್ರಯುಕ್ತ ಅರಸೀಕೆರೆ ಟೌನ್ ಜಯದೇವ ಕಮಿಟಿಯ ವತಿಯಿಂದ ಈ ಶುಭ ಸಂದರ್ಭದಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲಗಳನ್ನು ಹಂಚಲು
ಚಿತ್ರದುರ್ಗದ ಶ್ರೀ ಜಯದೇವ ಮುರುಘರಾಜೇಂದ್ರ ಅವರ 150ನೇ ಜನ್ಮದಿನೋತ್ಸವದ ಅಂಗವಾಗಿ ಈ ನಮ್ಮ ಅರಸೀಕೆರೆ ಹಾಸ್ಪಿಟಲ್ನಲ್ಲಿ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲನ್ನು ಜಯದೇವ ವೀರಶೈವ ಹಾಸ್ಟೆಲ್ ವತಿಯಿಂದ, ಕಮಿಟಿಯವರಿಂದ ನಮ್ಮ ಈ ಕಾರ್ಯಕ್ರಮವನ್ನು.